Good morning friends. ಇವತ್ತು ಕೂಡ ನಾವು ಇಂಗ್ಲೀಷಲ್ಲಿ ಇರುವ ಹೊಸ ಹೊಸ ವರ್ಬ್ಸು ಮತ್ತು ಅವುಗಳ present tense, past tense ಮತ್ತು ಪಾಸ್ಟ್ ಪಾರ್ಟಿಸಿಪಲನ್ನು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ನಾನು ಶನಿವಾರ ಹೇಳಿದ್ದೆ, Monday onwards I will take ten minutes class. Due to my regular involvement in teaching, I could not take ten minutes and I had told sorry to you. Instead, Monday today I am going to take ten minutes class. Please cooperate. ಅಂದರೆ ಇವತ್ತು ನಾನು ಇಂಗ್ಲೀಷಲ್ಲಿ ಇರುವ ಹೊಸ ಹೊಸ ವರ್ಬ್ಸನ್ನ ಮುಂದುವರಿಸ್ತಾ ಇದ್ದೀನಿ. ಇನ್ನೊಂದು ಹೇಳೋದನ್ನು ಮರೆತಿದ್ದೆ, ಇವತ್ತು ಸಾಯಂಕಾಲ ಯಾವುದೇ ಕ್ಲಾಸ್ ಸಿಗಲ್ಲ. ಬದಲಾಗಿ ಇವತ್ತಿನಿಂದ ನೀವು ನಿಮಗೆ ಯಾವಾಗ ಟೈಮು ಸಿಗುತ್ತೆ ಆಗ ನೀವು ಟೆನ್ ಮಿನಿಟ್ಸು ಕ್ಲಾಸು ನೋಡ್ಬೋದು ಅಂತ ಹೇಳ್ತಾ, ಈ ಇವತ್ತಿನ ಹೊಸ ವರ್ಬು ಸೆಂಡ್ ಅಂದರೆ ಕಳುಹಿಸಂತಾಗುತ್ತೆ. ಸೆಂಡು ಎನ್ನುವ ಶಬ್ದವನ್ನು ನಾವು ವಸ್ತುಗಳಿಗೆ ಅಥವಾ ವ್ಯಕ್ತಿಗಳಿಗೆ ಹೇಳಿಕೆ ಆಗುತ್ತೆ. ಇದು present tense ಲ್ಲಿ ಇದೆ. ಇದರ past tense is that sent ಅಂದರೆ ಕಳುಹಿಸಿದರು ಅಂತಾಗುತ್ತೆ, ಕಳುಹಿಸಿದರು ಅಂತಾಗುತ್ತೆ. ಇಲ್ಲಿ ನೀವು ನೋಡ್ಕೊಳ್ಳಿ, ಕಳುಹಿಸಿದನು ಅಥವಾ ಕಳುಹಿಸಿದರು ಅಥವಾ ಕಳುಹಿಸಿತು ಅಂತ ಹೇಳೋಕ್ಕಾಗುತ್ತೆ. ಮುಂದೆ ಸೆಂಡು ಎನ್ನುವ ಕ್ರಿಯಾಪದದ past participle is sent ಅಂತಾಗುತ್ತೆ. ಸೆಂಟ್ ಅಲ್ಲಿ past participle ಅಲ್ಲಿ ಕಳುಹಿಸಲ್ಪಟ್ಟಾಯಿತು ಅಂತಾಗುತ್ತೆ. Next verb is that shine ಅಂದರೆ ಅರ್ಥ ಹೊಳಪು ಅಥವಾ ಹೊಳೆಯುವುದು ಅಂತಾಗುತ್ತೆ. ಇದು present tense ಇದೆ. ಶೈನು ಎನ್ನುವ ಶಬ್ದವು ನಾವು ನೋಡುವ ವಸ್ತುಗಳಿಗೆ ಸಂಬಂಧಪಟ್ಟ ಇರುತ್ತದೆ ಅಂತ ಹೇಳ್ತಾ ಇದ್ದೀನಿ. ಇದರ past participle ಸಾರಿ ಇದರ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ shone, S H O N E shone ಅಂತ ಆಗುತ್ತೆ. ಶೋನ್ ಅಂದರೆ ಹೊಳೆಯಿತು ಅಂತ ಆಗುತ್ತೆ. ಶೈನು ಎನ್ನುವ ವರ್ಬಿನ past participle ಕೂಡ ಹೇಳ್ಬೇಕಾದ್ರೆ ಶೋನ್ ಅಂತ ಇದೆ. S H O N E shone ಆಗುತ್ತೆ, ಆದರೆ ಅರ್ಥ ಹೊಳೆಯಲ್ಪಟ್ಟಿದ್ದು ಒಂದಾಗುತ್ತೆ. Next verb is that shake. Shake ಅಂದರೆ ಅಲ್ಲಾಡಿಸುವುದು ಅಂತಾಗುತ್ತೆ.
ಇದನ್ನು ನಾವು ಔಷಧ ಅಥವಾ ಮೆಡಿಸನನ್ನು ಅಥವಾ ಟಾನಿಕಲ್ಲಿ ತೋರಿಸ್ತಾ ಇರ್ತಾರೆ, ಹೇಳಿರ್ತಾರೆ. ಶೇಕ್ ವೆಲ್ ಬಿಫೋರ್ ಯೂಸ್ ಅಂತ ಹೇಳಿರ್ತಾರೆ. ಅಂದರೆ ಶೇಕ್ ಮಾಡಬೇಕು. ಶೇಕ್ ಅಂದರೆ present tense ಇದೆ, past tense ಹೇಳ್ಬೇಕಾದ್ರೆ ಶುಕ್ ಅನ್ಬೇಕು. ಶುಕ್ ಅಂದರೆ ಅಲ್ಲಾಡಿಸಿದ್ರು ಅಂತಾಗುತ್ತೆ. ಇಲ್ಲಿ ಶುಕ್ಕು ಎನ್ನುವ ಶಬ್ದವನ್ನು, ಶುಕ್ಕು ಎನ್ನುವ ವರ್ಬನ್ನು ನಾವು ಅವನಿಗೆ ಅಥವಾ ಅವಳಿಗೆ ಅಥವಾ ಅವರಿಗೆ ಹೇಳಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ past participle ಹೇಳ್ಬೇಕಾದ್ರೆ ಶೇಕನ್ ಅಂದರೆ ಅಲ್ಲಾಡಿಸಲ್ಪಟ್ಟಿತ್ತಾಗುತ್ತೆ, ಅಲ್ಲಾಡಿಸಲ್ಪಟ್ಟಿತ್ತು ಅಂತಾಗುತ್ತೆ. Next verb is that shoot ಅಂದರೆ ಎಸೆಯುವುದು ಅಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಶಾಟ್ ಅಂತಾಗುತ್ತೆ. ಶಾಟ್ ಅಂದರೆ ಎಸೆದರು ಅಂತಾಗುತ್ತೆ. ಇಲ್ಲಿ ನೀವು ಎಸೆದನು ಅಥವಾ ಎಸೆದಳು ಅಥವಾ ಎಸೆಯಿತು ಅಂತ ಹೇಳೋಕ್ಕಾಗುತ್ತೆ. ಹಾಗೆ ಆ ವರ್ಬ್ನ ಮುಂದುವರೆದು ಭಾಗ past participle ಹೇಳ್ಬೇಕಾದ್ರೆ ಶಾಟ್ ಅನ್ಬೇಕು. ಶಾಟ್ ಅಂದರೆ ಎಸೆಯಲ್ಪಟ್ಟಿತ್ತು ಅಂತಾಗುತ್ತೆ. Next verb is that show. Show ಅಂದರೆ ತೋರಿಸುವುದಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಶೋಡ್ ಅಂದರೆ ತೋರಿಸಿದಂತಾಗುತ್ತೆ, ತೋರಿಸಿದರು ಅಂತಾಗುತ್ತೆ. ಇಲ್ಲಿ ನೀವು ಹೇಳ್ಬೋದು ಹಿ ಶೋಡ್ ಅಥವಾ she showed ಅಥವಾ they showed ಅಂದರೆ ಅವನು ತೋರಿಸಿದ, ಅವಳು ತೋರಿಸಿದಳು ಅಥವಾ ಅವರು ತೋರಿಸಿದ ಅಂತ ಹೇಳೋಕ್ಕಾಗುತ್ತೆ. ಇದನ್ನು ಫಸ್ಟ್ ಪಾಸ್ಟ್ past participle ಹೇಳ್ಬೇಕಾದ್ರೆ ಶೋ ಅನ್ಬೇಕು. ಶೋಡ್ ಅಂದರೆ ತೋರಿಸಲ್ಪಟ್ಟಿದ್ದಾಗುತ್ತೆ. Next verb is that shrink, S H R I N K, shrink ಅಂದರೆ ಕುಗ್ಗಿಸುವಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ shrank, S H R A N K ಅಂತ ಆಗುತ್ತೆ. ಇದು ಕುಗ್ಗಿಸಿದೆ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. ಮುಂದುವರೆದು past participle ಹೇಳ್ಬೇಕಾದ್ರೆ shrunk, S H R U N K, shrunk ಅಂದರೆ ಕುಗ್ಗಿಸಲ್ಪಟ್ಟಿತು ಅಂತ ಆಗುತ್ತೆ. Next verb is that steal. Steal ಅಂದರೆ ಕಳುವು. ಇಲ್ಲಿ ನೀವು ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, S T E A L, steal ಅಂದರೆ ಕಳವು ಅಥವಾ ಕಳ್ಳತನ ಆಗುತ್ತೆ. ನೀವು S T double E L ಅಂದರೆ ಅದು ಲೋಹದ ಪಾತ್ರೆ ಆಗುತ್ತೆ. ಇಲ್ಲಿ ಹೇಳ್ತಾ ಇರೋದು S T E A L, steal ಅಂದರೆ ಕಳವು ಅಥವಾ ಕಳ್ಳತನ ಅಂತ ಆಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಸ್ಟೋಲ್ ಅನ್ಬೇಕು. S H sorry S T O L ಆಗುತ್ತೆ. ಸ್ಟೋಲ್ ಅಂದರೆ ಕಳ್ಳತನವಾಗಿದೆ ಅಂತ ಹೇಳೋಕ್ಕಾಗುತ್ತೆ. ಇದು past participle stolen ಅನ್ಬೇಕು. ಸ್ಟೋಲನ್ ಅಂದರೆ ಕಳ್ಳತನವಾಗಲ್ಪಟ್ಟಿತ್ತು ಅಂತ ಆಗುತ್ತೆ. Next verb is that sting. Sting ಅಂದರೆ ಕುಟುಕು ಅಂತ ಆಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ stung, S T U N G, stung ಅಂದರೆ ಕುಟುಕಿದ್ರು ಅಂತ ಆಗುತ್ತೆ. ಇನ್ನೊಮ್ಮೆ ನೋಡಿ, ಸ್ಟಿಂಗ್ ಅಂದರೆ S T I N G, sting ಅಂದರೆ ಕುಟುಕುವುದು ಅಂತ ಆಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ stung, S T U N G, stung ಅಂದರೆ ಕುಟುಕಿದ್ರು ಅಂತ ಆಗುತ್ತೆ. ಇಲ್ಲಿ ಕುಟುಕಿದನು ಅನ್ಬೋದು, ಕುಟುಕಿದಳು ಅನ್ಬೋದು, ಅಥವಾ ಕುಟುಕಿದ್ರು ಅನ್ಬೋದು, ಅಥವಾ ಕುಟುಕಿತು ಅಂತ ಹೇಳೋಕ್ಕಾಗುತ್ತೆ. ಇದರ past participle ಹೇಳ್ಬೇಕಾದ್ರೆ ಸ್ಟಂಗ್ ಅನ್ಬೇಕಾಗುತ್ತೆ. ಸ್ಟಂಗ್ ಅಂದರೆ ಕುಟುಕಿಸಲ್ಪಟ್ಟಿತು ಅಂತಾಗುತ್ತೆ. Next verb is that strive ಅಂದರೆ ಶ್ರಮಿಸು ಅಥವಾ ಸೆಣಸು ಸೆಣಸು ಅಥವಾ ಹೋರಾಡು ಅಂತಾಗುತ್ತೆ. ಇದು present tense ಇದೆ. ಇದು past tense ಹೇಳ್ಬೇಕಾದ್ರೆ ಸ್ಟ್ರೋವ್. ಸ್ಟ್ರೋವ್ ಅಂದರೆ ಶ್ರಮಿಸಿದರು ಅಥವಾ ಶ್ರಮಿಸಿದರು ಅಂತಾಗುತ್ತೆ. ಇದರ past tense past participle ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಸ್ಟ್ರೈವನ್ ಅಂದರೆ ಶ್ರಮಿಸಲ್ಪಟ್ಟಿತು ಅಥವಾ ಸೆಣಸಲ್ಪಟ್ಟಿತು ಅಂತ ಆಗುತ್ತೆ. Next verb is that swear ಅಂದರೆ ಪ್ರಮಾಣ ಮಾಡೋಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ swore, S S W O R E S W O R E swore ಅಂದರೆ ಪ್ರಮಾಣ ಮಾಡಿದಂತಾಗುತ್ತೆ. ಇಲ್ಲಿ ನೀವು ಸೋರ್ ಅಂದರೆ ಪ್ರಮಾಣ ಮಾಡಿದನು ಅಥವಾ ಪ್ರಮಾಣ ಮಾಡಿದಳು ಅಥವಾ ಪ್ರಮಾಣ ಮಾಡಿತು ಅಂತ ಆಗುತ್ತೆ. ಸ್ವೇರ್ನ past participle ಹೇಳ್ಬೇಕಾದ್ರೆ ಸ್ವಾರ್ನ್. ಸ್ವಾರ್ನ್ ಅಂದರೆ ಪ್ರಮಾಣ ಮಾಡಲ್ಪಟ್ಟಿದ್ದಾಗುತ್ತೆ. Next verb is that sweep. Sweep ಅಂದರೆ ಗುಡಿಸು, ಕಸ ಗುಡಿಸುವುದು ಅಂತಾಗುತ್ತೆ. ಕಸ ಗುಡಿಸುವುದು ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಸ್ವೀಪ್. ಸ್ವೀಪ್ ಅಂದರೆ present tense ಇದೆ. past tense ಹೇಳ್ಬೇಕಾದ್ರೆ ಸ್ವೆಪ್ಟ್. ಸ್ವೆಪ್ಟ್ ಅಂದರೆ ಕಸ ಗುಡಿಸೋದು ಅಂತಾಗುತ್ತೆ. ಇಲ್ಲಿ ನೀವು ಅವನು ಕಸ ಅವನು ಗುಡಿಸಿದನು ಅಥವಾ ಅವಳು ಗುಡಿಸಿದಳು ಅಥವಾ ಅವರು ಗುಡಿಸಿದಳು ಅಂತ ಹೇಳೋಕ್ಕಾಗುತ್ತೆ. ಇದರ past participle ಹೇಳ್ಬೇಕಾದ್ರೆ ಸ್ವೆಪ್ಟ್ ಅನ್ಬೇಕು. ಸ್ವೆಪ್ಟ್ ಅಂದರೆ ಗುಡಿಸಲ್ಪಟ್ಟಿತು ಅಂತಾಗುತ್ತೆ. Next verb is that swim ಅಂದರೆ ಈಜುವುದು ಅಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ swim, swam, S W A M swam ಅಂದರೆ ಈಜಾಡಿದ ಅಂತಾಗುತ್ತೆ. ಇಲ್ಲಿ ನೀವು ಈಜಾಡಿದನು ಅಥವಾ ಈಜಾಡಿದಳು ಅಥವಾ ಈಜಾಡಿತು ಅಥವಾ ಈಜಾಡಿದ ಅಂತ ಆಗುತ್ತೆ. ಮುಂದುವರೆದು past participle ಸ್ವಮ್ ಅನ್ಬೇಕು. ಎಸ್ ಡಬ್ಲ್ಯೂ ಯು ಎಮ್ ಅಂದರೆ ಅರ್ಥ ಈಜಲ್ಪಟ್ಟಿತು ಅಂತಾಗುತ್ತೆ. Next verb is that run. Run ಅಂದರೆ ಓಡುವುದು ಅಂತಾಗುತ್ತೆ. ಇದು present tense ಇದೆ. past tense ಬೇಕಾದ್ರೆ ran, R A N ran ಅಂದರೆ ಓಡಿದ ಅಂತಾಗುತ್ತೆ. ಇದು ಓಡಿದನು ಅಂತ ಹೇಳ್ಬೋದು ಅಥವಾ ಓಡಿದಳು ಅಂತ ಹೇಳ್ಬೋದು ಅಥವಾ ಓಡಿದ ಓಡಿದ್ದಾರೆ ಅಂತ ಹೇಳ್ಬೋದು ಅಥವಾ ಓಡಿತು ಅಂತ ಹೇಳೋಕ್ಕಾಗುತ್ತೆ. ಹಾಗೆ ಮುಂದುವರೆದು past participle ಮತ್ತೊಮ್ಮೆ ರನ್ ಅನ್ಬೇಕು. ರನ್ ಅಂದರೆ ಓಡಿದಲು ಓಡಿಸಲಾಯಿತು ಅಥವಾ ಓಡಿಸಲ್ಪಟ್ಟಿತು ಅಂತಾಗುತ್ತೆ. Next verb is that take ಅಂದರೆ ತೆಗೆದುಕೋ ಅಂತ ಅರ್ಥ ಆಗುತ್ತೆ. ಇದು present tense ಇದೆ. present tense ಇದೆ. past tense ಹೇಳ್ಬೇಕಾದ್ರೆ ಟುಕ್ ಅನ್ಬೇಕು. ಟುಕ್ ಅಂದರೆ ತೆಗೆದುಕೊಂಡರು ಅಂತಾಗುತ್ತೆ. ಇಲ್ಲಿ ತೆಗೆದುಕೊಂಡನು ಅನ್ಬೋದು ಅಥವಾ ತೆಗೆದುಕೊಂಡಳು ಅನ್ಬೋದು ಅಥವಾ ತೆಗೆದುಕೊಂಡ ಅಂತ ಹೇಳ್ಬೋದು ಅಥವಾ ತೆಗೆದುಕೊಂಡಿದ್ದು ಅಂತ ಹೇಳೋಕ್ಕಾಗುತ್ತೆ. past participle taken ಅನ್ಬೇಕು. ಟೇಕನ್ ಅಂದರೆ ತೆಗೆದುಕೊಳ್ಳ.
ಆಗುತ್ತೆ. Next verb is that teach ಅಂದರೆ ಕಲಿಸುವುದು ಅಂತಾಗುತ್ತೆ, ಕಲಿಸುವುದು ಅಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ taught, T A U G H T, taught ಅಂದರೆ ಕಲಿಸಿದ ಅಂತಾಗುತ್ತೆ, ಕಲಿಸಿದರು ಅಂತಾಗುತ್ತೆ. ಇಲ್ಲಿ ಕಲಿಸಿದ ಅನ್ಬೋದು ಅಥವಾ ಕಲಿಸಿದರು ಅನ್ಬೋದು ಅಥವಾ ಕಲಿಸಿದರು ಅಂತ ಹೇಳ್ಬೋದು ಅಥವಾ ಕಲಿಸಿದ ಹೇಳೋಕ್ಕಾಗುತ್ತೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ಲಿ ಟಾಟ್ ಅನ್ಬೇಕು. ಟಾಟ್ ಅಂದರೆ ಕಲಿಸಲ್ಪಟ್ಟಿತ್ತು ಅಂತಾಗುತ್ತೆ. Next and last verb is that tear. Tear ಅಂದರೆ ಹರಿದು ಹಾಕು ಅಥವಾ ಕಣ್ಣೀರು ಅಂತಾಗುತ್ತೆ. ಕಣ್ಣೀರು, ಅಳುವಾಗ ಬರುವಂಥ ನೀರು, ಕಣ್ಣಿಂದ ಬರುವಂಥ ನೀರು ಕಣ್ಣೀರು. ಅದನ್ನು ನಾವು English ಹೇಳಬೇಕು ಟಿಯರ್. ಟಿಯರ್ ಅಂದರೆ ಕಣ್ಣೀರು ಅಂತಾಗುತ್ತೆ ಅಥವಾ ಹರಿದು ಅಂತ ಹರಿದು ಹಾಕುತ್ತಾ ಹಾಕುವಾಗ ಅಂತಾಗುತ್ತೆ. ಅಂದರೆ ನೀವು ಕಾಗದವನ್ನು ಹರಿದು ಹಾಕಿದರೆ ಹೇಳಬೇಕು ಟಿಯರ್ ಅಂತ ಹೇಳ್ಬೇಕು. ಇಲ್ಲಿ present tense tear ಇದೆ, past tense torn ಇದೆ. ಇಲ್ಲಿ ಅಂದರೆ ಹರಿದು ಹಾಕಿದರು ಅಥವಾ ಕಣ್ಣೀರು ಹಾಕಿದಂತೆ ಆಗುತ್ತೆ. ಇಲ್ಲಿ ಕೂಡ ಹರಿದು ಹಾಕಿದನು ಅಥವಾ ಕಣ್ಣೀರು ಹಾಕಿದನು, ಹರಿದು ಹಾಕಿದನು, ಹರಿದು ಹಾಕಿದಳು ಅಥವಾ ಕಣ್ಣೀರು ಹಾಕಿದಳು ಅಥವಾ ಹರಿದು ಹಾಕಿತು ಅಥವಾ ಕಣ್ಣೀರು ಹಾಕಿತು ಅಂತ ಹೇಳೋಕ್ಕಾಗುತ್ತೆ. ಪಾಸ್ಟು ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಹರಿದು ಹಾಕಲ್ಪಟ್ಟಿತು ಅಥವಾ ಕಣ್ಣೀರು ಹಾಕಲ್ಪಟ್ಟಿತು ಅಂತ ಹೇಳೋಕ್ಕಾಗುತ್ತೆ. ಮತ್ತು ನಾಳೆ ಬಳಸೋಣ. ಅದು ಕೂಡ ಇಂಗ್ಲೀಷಲ್ಲಿರುವ ಟೆನ್ಸಸ್ಸುಗಳನ್ನು ತಿಳಿಯೋಣ. ಅಂದರೆ present tense, past tense, past participle ತಿಳಿಯೋಣ. ಜೊತೆಗೆ ವರ್ಬ್ಸ್ನ present tense, past tense ಮತ್ತು past participle ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡು ಆಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.